ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ನಾನು Pravaeen Hadapad. ಸ್ನೇಹಿತರೆ, ಕನ್ನಡ ಚಿತ್ರರಂಗದ ಮೇರು ನಟ ದ್ವಾರಕೀಶ್ ರವರು ಇವತ್ತು ವಿಧಿವಶರಾಗಿದ್ದಾರೆ. ಕನ್ನಡದ ಕುಳ್ಳ ಅಂತ ಹೇಳಿ ಕರೀತಾ ಇದ್ರು ದ್ವಾರಕೀಶ್ ಅವರನ್ನು. ಇತ್ತೀಚೆಗೆ ಚಿತ್ರರಂಗದ ಕಡೆ ಒಂದಿಷ್ಟು ಮಖ ಮಾಡ್ದೇನೆ ಅಡ್ಡಾಡಿರುವಂಥವ್ರು ದ್ವಾರಕೀಶ್ ರವರು. ಆದರೆ ಒಂದು ಮೂವಿಯಲ್ಲಿ, ಅಂದರೆ ಮೂವಿನ ಮಾಡ್ತಾರಂತೆ, ಬಟ್ ಅದರಿಂದ ಒಂದು ಸ್ವಲ್ಪ ಫೇಲ್ಯೂರ್ ಆಗಿ, ಅಂದರೆ ಆ ಚಿತ್ರ ಅಷ್ಟು ಹಿಟ್ ಕೊಡೋದಿಲ್ಲ. ಹೀಗಾಗಿ ಒಂದು ಮನೆಯೂ ಸಹ ಮಾರ್ತಾರಂತೆ ದ್ವಾರಕೀಶ್ ರವರು. ಸೊ ಅದರಿಂದ ಸ್ವಲ್ಪ ಹಿನ್ನಡೆ ಆಗಿತ್ತು, ಅವರ ಆರೋಗ್ಯದಲ್ಲಿ ಒಂದು ಸ್ವಲ್ಪ ಹಿನ್ನಡೆ ಆಗಿತ್ತು. ಕಳೆದ ವರ್ಷಗಳಲ್ಲಿ ಅವರು ತೀರ್ಕೊಂಡಿದ್ದಾರೆ ಅಂತ ಹೇಳಿ ಒಂದು news ಬಂದಿತ್ತು, ಆದರೆ ಅದು ಸುಳ್ಳಾಗಿತ್ತು. ಆದರೆ ಇವತ್ತು ಬಂದಿರುವಂತಹ news ಏನಿದೆ ಇದು ಪಕ್ಕಾ news ಆಗಿದೆ, ಅಂದರೆ ಗ್ಯಾರಂಟಿ news ಆಗಿದೆ. ನಮ್ಮ ರಾಧಾ ಹಿರೇಗೌಡರವರು ಓಪನ್ ಮಾಡಿದ್ದಾರೆ ಗ್ಯಾರಂಟಿ news ಅಂತ ಹೇಳಿ. ಹೀಗಾಗಿ ಇದೊಂದು ಗ್ಯಾರಂಟಿ news ಆಗಿದೆ. ಸೊ ಈ ಕನ್ನಡದ ಕುಳ್ಳನ ಬಗ್ಗೆ ಒಂದು ಒಂದಿಷ್ಟು ಮಾಹಿತಿನ ತಿಳ್ತಾ ಹೋಗೋಣ. ಇವರು ಹಲವಾರು ಸೂಪರ್ ಹಿಟ್ ಸಾಲು ಸಾಲು ಹಿಟ್ ಚಿತ್ರಗಳನ್ನ ಕೊಟ್ಟಿರುವಂಥವ್ರು ದ್ವಾರಕೀಶ್ ಅವರು. ವಿಷ್ಣುವರ್ಧನ್ ಜೊತೆಗೆ ಅಭಿನಯವನ್ನು ಮಾಡಿರುವಂಥವ್ರು. ನಂತರ ಇವರಿಗೆ ಎಂಬತ್ತೊಂದು ವರ್ಷ ವಯಸ್ಸಾಗಿದೆ. ಆನಂತರ ಇವರು ಬೆಂಗಳೂರಲ್ಲೇ ವಾಸವಾಗಿದ್ದಾರೆ. ಇನ್ನು ಚೌಕ ಸಿನಿಮಾದ ಮುಖಾಂತರನೂ ಸಹ ಒಂದಿಷ್ಟು ತಮ್ಮದೇ ಆಗಿರುವಂತಹ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಎಲೆಕ್ಟ್ರಾನಿಕ್ ಸಿಟಿಯಲ್ಲಿರುವಂತಹ ಮನೆಯಲ್ಲಿ ಇವತ್ತು ದ್ವಾರಕೀಶ್ ರವರು ವಿಧಿವಶರಾಗಿದ್ದಾರೆ. ನಟ, ನಿರ್ದೇಶಕ, ನಿರ್ಮಾಪಕರಾಗಿ ಚಿತ್ರರಂಗಕ್ಕೆ ದ್ವಾರಕೀಶ್ ಸೇವೆ ಅಪಾರವಾಗಿರುವಂಥದ್ದು. ಕನ್ನಡ, ತಮಿಳು ಚಿತ್ರಗಳನ್ನು ನಿರ್ಮಿಸಿ ದ್ವಾರಕೀಶ್ ತಮ್ಮದೇ ಆಗಿರುವಂತಹ ಒಂದು ಛಾಪನ್ನು ಮೂಡಿಸಿದ್ದಾರೆ. ಇನ್ನು ಕನ್ನಡದಲ್ಲಿ ಹಲವು ಸೂಪರ್ ಹಿಟ್ ಚಿತ್ರಗಳನ್ನ ನಿರ್ಮಾಣ ಸಹ ಮಾಡಿದ್ದಾರೆ. ಹಾಗೆ ವಿಷ್ಣುವರ್ಧನ ಜೊತೆ ಇವರ ಒಂದು ಆ ಫೇರ್ ಏನಿತ್ತಲ್ಲ ಅದು ವೀಕ್ಷಕರಿಗೆ ಒಂದು ರೋಮಾಂಚನವಾಗಿರುವಂತಹ ಒಂದು ಶಕ್ತಿಯನ್ನು ತಂದುಕೊಡ್ತಾ ಇತ್ತು. ನೋಡೋಕ್ಕೆ ಬಹಳ ಕುತೂಹಲದಿಂದ ವೀಕ್ಷಕರು ನೋಡ್ತಾ ಇದ್ರು. ಅಂಬರೀಷ್ ಆಗಿರ್ಬೋದು, ಶ್ರೀನಾಥ್ ಆಗಿರ್ಬೋದು, ರವಿಚಂದ್ರನ್ ಆಗಿರ್ಬೋದು, ಹಲವಾರು ನಟರೊಂದಿಗೆ ದ್ವಾರಕೀಶ್ ಅಭಿನಯವನ್ನು ಮಾಡಿದ್ದಾರೆ. ಅಂದರೆ ಇವರಿಗೆ ಕಳ್ಳ ಕುಳ್ಳ ಅಂತಾನೆ ಕರೀತಾ ಇದ್ರು. ಅಂದರೆ ವಿಷ್ಣುವರ್ಧನ್ ಅವರ ಒಂದು ಮೂವಿ ಏನಿತ್ತು, ಇವರ ಒಂದು ಇವ್ರ ಜೊತೆ ಆಗಿ ಮಾಡಿರುವಂತಹ ಮೂವಿಯಲ್ಲಿ ಕಳ್ಳ ಕುಳ್ಳ ಏನಿತ್ತು, ಅದರಿಂದ ಹೆಚ್ಚು ಪ್ರಖ್ಯಾತಿಯನ್ನ ಹೊಂದಿರತಕ್ಕಂತಹ ಜೋಡಿ ಇದು. ಇವತ್ತು ಚಿತ್ರರಂಗದ ದಿಗ್ಗಜರೆಲ್ಲ ಇವತ್ತು ದ್ವಾರಕೀಶ್ ರವನ್ನ ನಡೆದು ಮಮ್ಮಲ ಮರಗ್ತಾ ಇದ್ದಾರೆ. ಯಾಕೆಂತಂದ್ರೆ ಆ ಹಿರಿಯರ ಜೊತೆ ಇವರ ಒಂದು ಒಡನಾಟ ಆ ರೀತಿಯಾಗಿತ್ತು. ಅಂದರೆ ಹಿರಿಯ ಕಲಾವಿದರಾಗ್ಲಿ ಅಥವಾ ಕಿರಿಯ ಕಲಾವಿದರಾಗ್ಲಿ ಇವ್ರ ಜೊತೆ ಒಂದು ಒಳ್ಳೆಯ ಒಡನಾಟ ಇತ್ತು ದ್ವಾರಕೀಶ್ ರವ್ರದ್ದು. ಈಗ ಸದ್ಯಕ್ಕೆ ದ್ವಾರಕೀಶ್ ಅವರು ಕೇವಲ ನೆನಪು ಮಾತ್ರ.
ಅನೇಕ ಯುವ ನಟರಿಗೆ ದ್ವಾರಕೀಶ್ ಅವರು ಎಲ್ಲೋ ಒಂದು ಕಡೆ ಪ್ರೇರಣೆ. ಯಾಕೆಂದರೆ ಅಷ್ಟೊಂದು ಮನೋಜ್ಞವಾಗಿ ಅಭಿನಯ ಮಾಡ್ತಾಯಿದ್ರು ದ್ವಾರಕೀಶ್ ಅವರು. ಅಂದರೆ ಎಲ್ಲೋ ಒಂದು ಕಡೆ ನಟನೆ ಅಂತ ಗೊತ್ತೇ ಆಗ್ತಾ ಇರಲಿಲ್ಲ, ಆ ಥರ ಅವ್ರದ್ದು ಒಂದು ನಟನೆಯ ಒಂದು ಶೈಲಿ ಆಗಿತ್ತು. ವಿಷ್ಣುವರ್ಧನ್ ಅವರ ಜೊತೆಯಲ್ಲಿ ಅವರ ಅಭಿನಯ ಅಷ್ಟೊಂದು ಮನೋಜ್ಞವಾಗಿ ಕಾಣ್ತಾ ಇತ್ತು, ಅದು ನಿಮಗೆ ಗೊತ್ತೇ ಇದೆ. ಈಗ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ, ಎಲೆಕ್ಟ್ರಾನಿಕ್ ಸಿಟಿಯ ಅವರ ಮನೆ ಏನಿದೆ ಅಲ್ಲಿ ಅವರು ಹೃದಯಾಘಾತದಿಂದ ತೀರ್ಕೊಂಡಿದ್ದಾರೆ. ಅನೇಕ ಬಂಧು ಮಿತ್ರರು ಇವತ್ತು ಮನೆಯ ಎದುರುಗಡೆ ಜಮಾಯಿಸಿದ್ದಾರೆ. ಚಿತ್ರರಂಗದ ಅನೇಕ ಕಲಾವಿದರು ಸಹ, ಈ ನಟ ನಟಿಯರಿಂದ ಹಿಡಿದುಕೊಂಡು ಸಣ್ಣ ಸಣ್ಣ ಕಲಾವಿದರು ಸಹ ಇವತ್ತು ಇವರ ಒಂದು ಅಂತಿಮ ದರ್ಶನಕ್ಕೆ ಹೋಗ್ತಿದ್ದಾರೆ. ನಿಜಕ್ಕೂ ದ್ವಾರಕೀಶ್ ರವರನ್ನು ಕಳೆದುಕೊಂಡು ನಮ್ಮ ಒಂದು ಕನ್ನಡ ಚಿತ್ರರಂಗ ಕಣ್ಣೀರಲ್ಲಿ ಇವತ್ತು ಒಂದು ರೀತಿಯಂತಹ ಕೈ ತೊಳೆಯುವಂತಹ ಪರಿಸ್ಥಿತಿಗೆ ಬಂದಿದೆ. ಯಾಕಂತಂದರೆ ಅನೇಕ ಚಿತ್ರಗಳನ್ನು ಮಾಡುವಾಗ ಹಿರಿಯ ನಿರ್ದೇಶಕ ಅಥವಾ ಈ ಪ್ರೊಡ್ಯೂಸರ್ಗಳನ್ನಿರ್ತಾರಲ್ಲ, ಅವರ ಸಲಹೆಗಳು ಅತಿ ಮುಖ್ಯವಾಗಿರ್ತವೆ. ಅಂತಹ ಅನೇಕ ಸಲಹೆಗಳನ್ನು ಇವತ್ತು ದ್ವಾರಕೀಶ್ ರವರು ಅನೇಕ ಪ್ರೊಡ್ಯೂಸರ್ಗಳಿಗೆ ಕೊಡ್ತಾ ಇದ್ರಂತೆ. ಹೀಗಾಗಿ ಅನೇಕರು ಇವತ್ತು ಮರುಗ್ತಾ ಅವರ ಮನೆ ಕಡೆ ಹೋಗ್ತಾ ಇದ್ದಾರೆ. ನೋಡೋಣ ಏನು ಅಪ್ಡೇಟ್ಸ್ಗಳು ಬರ್ತವೆ ದ್ವಾರಕೀಶ್ ಅವ್ರ ಬಗ್ಗೆ ಅಂತಕ್ಕಂಥ ನಾನು ತಿಳಿದುಕೊಂಡು ಮತ್ತೊಂದು ವಿಡಿಯೋದಲ್ಲಿ ಬಂದು ತಮ್ಮ ಮುಂದೆ ಸೇರ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡಿ, ಮಾಹಿತಿ ಇಷ್ಟವಾದರೆ ಹಾಗೆ ಒಂದು ಲೈಕ್ ಸಹ ಮಾಡಿ ಅಂತ ಹೇಳ್ತಾ ಮತ್ತೊಂದು ಮಾಹಿತಿಯೊಂದಿಗೆ ಮತ್ತೆ ಬರ್ತೀನಿ. ಎಲ್ಲರಿಗೂ ನಮಸ್ಕಾರ, ವಂದೇ ಮಾತರಂ.